ಬೆಂಗಳೂರು ಎಂದ್ರೇನೆ ಶಾಪಿಂಗಿಗೆ ಫೇಮಸ್. ಅದರಲ್ಲೂ ಸಾಂಪ್ರದಾಯಿಕವಾದ ಆಭರಣಗಳಿಗೆ ಭಾರೀ ಬೇಡಿಕೆ ಇದೆ. ಇದೇ ರೀತಿಯಲ್ಲಿ ಈಗ ಸೊಬಗಿನ ಹೊಸ ರೀತಿಯ ಆಭರಣಗಳು ಮಾರುಕಟ್ಟೆಗೆ ಬಂದಿವೆ. ಈ ಆಭರಣಗಳು ಹೇಗಿವೆ, ಎಲ್ಲಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗಾಗಿ ಈ ವಿಡಿಯೋವನ್ನು ಪೂರಾ ನೋಡಿ, ಅಲ್ಲದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನು ಒತ್ತಿ. ಕಾಲಕಾಲಕ್ಕೆ ಎಲ್ಲವೂ ಬದಲಾಗಬೇಕು. ನಾವು ಹಾಕೋ ಬಟ್ಟೆಗಳಂತೆ ಆಭರಣಗಳ ವಿನ್ಯಾಸ ಕೂಡ ಬದಲಾಗಬೇಕು. ಹಾಗಾಗಿ ಈಗ ಆದಿತ್ಯ ಬಿರ್ಲಾ ಸಂಸ್ಥೆ ನಿಮಗಾಗಿ ಇಂದ್ರಿಯ ಅನ್ನೋ ಬ್ರ್ಯಾಂಡೆಡ್ ಜ್ಯುವೆಲರಿಯನ್ನ ತಂದಿದೆ. ಹೆಬ್ಬಾಳದಲ್ಲಿರೋ ಮಾಲ್ ಆಫ್ ಏಷ್ಯಾದಲ್ಲಿ ಈ ಒಂದು ಮಳಿಗೆ ಇದೆ. ಸಾಂಪ್ರದಾಯಿಕ ದಕ್ಷಿಣ ಭಾರತದ ದೇವಾಲಯದ ಆಭರಣಗಳು ಮತ್ತು ಆಧುನಿಕ ಕಾಸ್ಮೋಪಾಲಿಟನ್ ವಿನ್ಯಾಸಗಳ ಆಕರ್ಷಕ ಮಿಶ್ರಣದಿಂದ ಈ ಆಭರಣಗಳು ಆಭರಣಗಳ ಪ್ರಿಯರನ್ನ ಸೆಳೆಯುತ್ತಿದೆ. ಐದು ಸಾವಿರಕ್ಕೂ ಹೆಚ್ಚು ವಿಶೇಷ ವಿನ್ಯಾಸಗಳು ಮತ್ತು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸೂಕ್ಷ್ಮವಾದ ರಚಿಸಲಾದ ಆಭರಣಗಳ ಕ್ಯೂರೇಟೆಡ್ ಆಯ್ಕೆಗಳೊಂದಿಗೆ ಈ jewellery ಶೋರೂಮ್ ಕಂಗೊಳಿಸುತ್ತಿದೆ. ಭಾರತದಲ್ಲಿ ಇದು ಮೂವತ್ತೆರಡನೇ ಇಂದ್ರಿಯ ಶಾಪ್ ಆಗಿದ್ದು, ಕರ್ನಾಟಕದಲ್ಲಿ ಇದೇ ಮೊದಲನೇ ಬಾರಿಗೆ ಕಾಲಿಟ್ಟಿದೆ. ಈ ಮಳಿಗೆ ಆರಂಭಿಸಿದ ಸಿಇಒ ಸಂದೀಪ್ ಕೊಹ್ಲಿ ಬೆಂಗಳೂರಿಗೆ ಕಾಲಿಟ್ಟಿದ್ದಕ್ಕೆ ಉತ್ಸುಕರಾದರು.
uh, which is launching the brand Indriya Jewelry, Aditya Birla Jewelry, uh, in Bangalore, our first store in Karnataka and our first store in Bangalore. With me is Mister Gaur, director of the Aditya Birla Group, and I am honored that he is here with us as we launch our first store in Karnataka. Uh, Indriya has now been about a one-year-old brand. We have got very good response from all over India, and we were waiting to come to Bang- Bangalore, one of the favorite cities of most of the people who work in our organization. So we are very happy to be, uh, to be here to open our first store. In our store, you will find more than twenty thousand designs. Indriya has more than twenty thousand designs to offer to consumers. We have, during the festive period, some of the best, uh, schemes and also some of the best discounts to make people try our brand for the first time.
Aditya Birla ಗ್ರೂಪ್ನ ಆಭರಣ ಬ್ರ್ಯಾಂಡ್ ಇಂದ್ರಿಯ ಬ್ರ್ಯಾಂಡ್ ಕಳೆದ ವರ್ಷ ಜುಲೈನಲ್ಲಿ ಆರಂಭವಾಗಿದ್ದು, ಕಾಲಾತೀತ ಸೊಬಗು, ಸಾಟಿ ಇಲ್ಲದ ಕರಕುಶಲತೆ ಮತ್ತು ಆಕರ್ಷಣೆಗೆ ಭಾರಿ ಫೇಮಸ್ ಆಗಿದೆ. ವಜ್ರಗಳು, ಅಮೂಲ್ಯ ರತ್ನಗಳು ಮತ್ತು ಕುಶಲಕರ್ಮಿ ಚಿನ್ನದ ಆಭರಣಗಳು ಇಲ್ಲಿ ಸಿಗ್ತಿವೆ. ಹಾಗಾಗಿ ನೀವು ಹೊಸ ವಿನ್ಯಾಸದ ಆಭರಣಗಳನ್ನ ನೋಡ್ತಿದ್ರೆ ಖಂಡಿತವಾಗಿ ಈ ಶೋರೂಮ್ಗೆ ವಿಸಿಟ್ ಮಾಡಬಹುದು.
ನಮಗಂತೂ ಈ ಶೋರೂಮ್ನಲ್ಲಿರೋ jewellery ಇಷ್ಟವಾಯಿತು, ನಿಮಗೂ ಇಷ್ಟ ಆಗೇ ಆಗುತ್ತೆ. ಆದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅಲ್ಲದೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.